ನಮ್ಮ ಹೆಣ್ಮಕ್ಳು ಮುಂದೆ ಗಂಡಸರನ್ನ ನಿನ್ನ ಹೆಸರು ಏನಂತ ಕೇಳಿ ಹೊಡೆದ್ರು ಚೆನ್ನ ಹೇಳ್ತಾನೆ ಇಲ್ಲಲ್ಲ ನಿನ್ನ ಬಿಟ್ಟಿರೋದೆ ನೀನು ಹೋಗಿ ಮೋದಿ ಹತ್ರ ಹೇಳ್ಬೇಕು ಅಂದ್ಬಿಟ್ಟು ಈಗ ಯಾವನ ಹತ್ರ ಹೇಳ್ಬೇಕು ಈಗ ಇವನು ಹೋಗಿ ಯಾವನ ಹತ್ರ ಹೇಳ್ಬೇಕು ಇಡೀ ಪಾಕಿಸ್ತಾನಗೆ ಹೇಳಬೇಕು ವರ್ಲ್ಡ್ಗೆ ಹೇಳ್ಬೇಕು ಅಂತ ಕೆಲಸ ಕೊಟ್ಟಿದ್ದಾರೆ ಕೆಲಸ ಮಾಡಿಬಿಟ್ಟಿದ್ದಾರೆ ಇನ್ಮೇಲೆ ಮಾಡಬಾರ್ದನಕ್ಕೆ ಇದು ಇಬ್ಬರು ತೋರಿಸಿರೋದು ಈಗ ಹೆಣ್ಮಕ್ಳು ಹೊಡೆದಿದಾರಲ್ಲ ಇನ್ನು ಮುಂದಕ್ಕೆ ನಮ್ಮ ಇಂಡಿಯಾದಲ್ಲಿ ಅವ್ರ ಕೈ ಮಡಕ್ಬೇಕಂದ್ರೆ ಒಂದಕ್ಕೆ ಸಾವಿರ ಸರಿ ಯೋಚನೆ ಮಾಡಬೇಕು ಅಯ್ಯೋ ನಮ್ಮ ಮಡಕ್ ನಮ್ಮ ದೇಶನ ಹಾಲಾಗ ಗೊತ್ತಲ್ಲ ನಮ್ಮವ್ರು ಇರ್ತಾರ ಇಲ್ವ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಒಳಗಡೆ ಬರಬೇಕು ಅಲ್ಲ ಸಹಿಸ್ಕೊಳ್ತಾರೆ ಸರ್ ಅದು ಕೆಲವು ದಿವಸ ಮಾತ್ರ ಕೆಲವು ಟೈಮ್ ಮಾತ್ರ ಎಲ್ಲದಕ್ಕೂ ಸಹಿಸಿಕೊಳ್ಳೋಕಲ್ಲ ನೀನು ಒಂದೆಟ್ಟು ಎರಡ್ದು ತಗೊಳ್ತೀನಿ ಎರಡು ಎಷ್ಟು ಹೊಡೆದನ್ನ ತಗೊಳ್ತೀನಿ ಮೂರ್ನೇ ನಿಮ್ಮ ನಮ್ಮ ತಂದೆ ಆದ್ರೂ ಬಿಡೋಲ್ಲ ನಾವು ಪ್ಲಾನ್ ಮಾಡ್ಕೊಂಡ್ರು ವೇಸ್ಟ್ ಸರ್ ಇರೋದನ್ನ ಕಲ್ಕೊಂಡು ಮತ್ತೆ ರೋಡಕ್ಕೆ ಬರ್ತಾರೆ ಅಷ್ಟೇ ಅವ್ರು ಏನು ಮಾಡೋಕ್ಕಾಗತ್ತೆ ಫಸ್ಟ್ ನಿನಗೆ ಹೊಟ್ಟೆಗೆ ಊಟ ಮಾಡೋಕೆ ನಿನ್ನಲ್ಲಿ ಇಲ್ಲ ನೀನು ಬಂದು ನನ್ನಲ್ಲಿ ಇಲ್ಲಿ ಏನು ಯುದ್ಧ ಮಾಡ್ತೀರಾ ಬೆಳಗಾಮಲ್ಲಿ ದಾಳಿ ಆಗಿದ್ದು ಏನು ಪ್ರತಿ ಅಂದರೆ ಇಡೀ ಪ್ರಂಪಚ ತೋರಿಸಿದ್ದಾರೆ ಯಾರು ಗಂಡು ಮಕ್ಕಳೆಲ್ಲ ಹೆಣ್ಮಕ್ಳು ಬರೀ ಇಬ್ಬರೇ ಈ ಇಬ್ಬರು ಹೋಗ್ಬಿಟ್ಟು ಇಡೀ ದೇಶನ ನೋಡ್ಬೇಕಾದ ಮಾಡಿದ್ದಾರೆ ಅವರು ನಮ್ಮ ಹೆಣ್ಮಕ್ಳು ಮುಂದೆ ಗಂಡಸರನ್ನ ನಿನ್ನ ಹೆಸರು ಏನಂತ ಕೇಳಿ ಹೊಡೆದ್ರು ಆದ್ರೆ ಆಗ ಒಂದು ಲೇಡೀಸ್ ಕೇಳ್ತಾವಳೆ ಏನಂತ ಏನು ರೀ ನಮ್ಮ ಗಂಡನ್ನ ಹೊಡೆದ್ಬಿಟ್ರಿ ಇನ್ನು ನಮ್ಮನ್ನು ಯಾಕೆ ಬಿಡ್ತಾರೆ ನಮ್ಮನ್ನು ಸೇರಿಸಿ ಆ ಅಮ್ಮ ಹೇಳ್ತಾ ಅವನು ಏನು ಹೇಳ್ತಾನೆ ಟ್ರಸ್ಟ್ ಏನು ಹೇಳ್ತಾನೆ ಇಲ್ಲಲ್ಲ ನಿನ್ನ ಬಿಟ್ಟಿರಿ ಅದೇ ನೀನು ಹೋಗಿ ಮೋದಿ ಹತ್ರ ಹೇಳ್ಬೇಕು ಅನ್ಬಿಟ್ಟು ಈಗ ಯಾವನ ಹತ್ರ ಹೇಳ್ಬೇಕು ಈಗ ಇವನ್ನ ಹೋಗಿ ಯಾವನತ್ರ ಹೇಳ್ಬೇಕು ಇಡೀ ಪಾಕಿಸ್ತಾನ್ಗೆ ಹೇಳ್ಬೇಕು ವರ್ಲ್ಡ್ಗೆ ಹೇಳ್ಬೇಕು ಅಂತ ಕೆಲಸ ಕೊಟ್ಟಿದ್ದಾರೆ ನಮಗೆ ಭಾರಿ ಖುಷಿಯಾಗಿದೆ ನಾವು ಗಂಡಸ್ರನ್ನೂ ಹೊಡೆದಿಲ್ಲ ಗಂಡಸರು ಹೊಡೆಯೋಕೆ ಮುಂಚೆನೇ ಪ್ರಪಂಚನೇ ಬಂದು ಮಾತಾಡ್ತಾ ಇದ್ದೆ ಇಲ್ಲ ಬೇಡ ಇದ್ದ ಬೇಡ ನಿಲ್ಲಿಸಿ ಅದೇನೋ ನಾವು ಮಾತಾಡೋಣ ಅದ್ರ ಬಗ್ಗೆ ಬರೀ ಹೆಂಗಸರು ಹೊಡೆಯಾಗಿ ಹೊಡೆದಿದ್ದಕ್ಕೆ ಇನ್ನು ಗಂಡಸರು ಹೊಡೆದಿದ್ರೆ ಇರುತ್ತಾ ಎರಡು ದಿವಸ ಟೈಮ್ ಕೇಳಿದ್ರು ಎರಡು ದಿವಸ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ನಾಲ್ಕಿಂದ ಐದು ಅವರ್ ಅಷ್ಟೇ ಕೆಲಸ ಇವ್ರದ್ದು ಇರೋದು ನಮ್ಮಲ್ಲಿ ಇರೋದು ಐದು ಅವರ್ ಕೆಲಸ ಅಷ್ಟಕ್ಕೆ ಮುಗಿಸ್ಬಿಡ್ತಾರೆ ಇವರು ಅದು ಅರ್ಥ ಮಾಡ್ಕೋಬೇಕು ಒಂದೊಂದು ಟೆರರಿಸಮ್ನು ಯೋಚನೆ ಮಾಡಬೇಕು ನಮ್ಮ ಇಂಡಿಯಾ ಮೇಲೆ ಒಂದು ಪ್ರಾಣಿಗಳ ಮೇಲೆ ಕೈ ಇಡಬೇಕಂತ ಅವನು ಯೋಚನೆ ಮಾಡಬೇಕು ಮನುಷ್ಯರ ಮೇಲೆ ಅಲ್ಲ ಅವನಿಗೆ ತಾಕತ್ತು ಇದ್ದರೆ ತರಾವಣಿ ಇದ್ದಿದ್ದರೆ ನಮ್ಮ ಸೇನಾಗಳು ಇದ್ದಾರಲ್ಲ ಮಿಲ್ಟ್ರಿಗಳು ಅಲ್ಲಿ ಹೋಗಿ ಅವ್ನು ಫೈಟ್ ಮಾಡಿರ್ಬೇಕು ಅವನು ಗಂಡಿಸ್ತಾನೆ ಅಲ್ಲಿ ನಾವು ನೋಡ್ತಾ ಇದ್ದೀವಿ ನಮ್ಮವ್ರು ಹೊಡಿತಾರ ಇಲ್ಲ ಓಡಿಸ್ಕೊಳ್ತಾರ ಅಂದ್ಬಿಟ್ಟು ಇವನು ಹೋಗಿ ಹೆಣ್ಮಕ್ಳ ಮುಂದೆ ಹೋಗ್ಬಿಟ್ಟು ಗಂಡಸ್ ಥರ ಹೋಗ್ಬಿಟ್ಟು ಅವನ ಗಾಂಡು ಥರ ಗಾಂಡು ಥರ ಮಾತಾಡಿದ್ದಾನು ಗಾಂಡು ಥರ ಮಾಡಿದ್ದಾನೆ ನಮ್ಮ ಇಂಡಿಯಾದಲ್ಲು ತುಂಬಾ ಜನ ಪಾಕಿಸ್ತಾನ ಹಂಡ್ರೆಡ್ ಪರ್ಸೆಂಟ್ ಅದೆಲ್ಲ ತಪ್ಪು ನೋಡಿ ನಾವು ಎಲ್ಲಿ ವಾಸ ಮಾಡ್ತೀರಿ ನಾವು ಎಲ್ಲಿ ಇರುತ್ತೀರಿ ನಾವು ಎಲ್ಲಿ ಏನ್ ಮಾಡ್ತಿರೋ ನಮ್ಮ ಪ್ರಾಣ ಅದೇ ನಮ್ಮ ನೆಲ ನೆಲ ನಮ್ಮ ನೆಲ ನಮ್ಮ ಜಲ ನಮ್ಮ ಎಲ್ಲ ಅದು ನಮ್ಮ ಇದನ್ನ ಎಲ್ಲಿ ವಾಸ ಮಾಡೋದು ಅದೇ ಇಲ್ಲಿ ಇದ್ಕೊಂಡು ಪಾಕಿಸ್ತಾನ ಸಪೋರ್ಟ್ ಮಾಡೋದಂತೆಲ್ಲ ತುಂಬ ತಪ್ಪು ಆ ಕೆಲಸ ಯಾರು ಮಾಡೋಂಗಿಲ್ಲ ಮಾಡೋದಿಲ್ಲ ಯಾಕಂದ್ರೆ ಇಲ್ಲಿ ಎಲ್ಲರೂ ಇದ್ದಾರೆ ನಾವು ಯಾರು ಹೆಸ್ರು ಬಿಟ್ಟು ಹೇಳೋದು ಬೇಕಾಗಿಲ್ಲ ಎಲ್ಲರೂ ಇದ್ದಾರೆ ಅವ್ರಿಗೆ ಗೊತ್ತಿರುತ್ತೆ ಈಗ ನಾವೆಲ್ಲ ಒಂದು ಕಡೆ ಹೋಗ್ತೀರಿ ನಾನು ಒಂದು ಮುಸ್ಲಿಮ್ಮು ಎಲ್ಲ ಕ್ರಿಶ್ಚಿಯನ್ನು ಇಲ್ಲ ಊರು ಹಿಂದೂ ಇಲ್ಲ ಹೋಗ್ತೀನಿ ಒಂದು ನಾನು ಬಂದ್ಬಿಟ್ಟು ನಿನ್ನ ಹೆಸರೇ ನಾನು ಕೇಳ್ತಾನೆ ನನ್ನ ಹೆಸ್ರು ರಾಮ ಮೂರ್ತಿ ಇಲ್ಲ ಯಾವುದೋ ಒಂದು ಹಿಂದೂ ಹೆಸ್ರು ಹೇಳ್ತೀನಿ ಹಂಗಂದರೆ ಇವನು ಹಿಂದೂನು ಓಡ್ದಪ್ಪ ಅಂದರೆ ಓಡ್ದುಬಿಟ್ರೆ ಸರಿನಾ ತಪ್ಪಾಗತ್ತೆ ಒಬ್ಬನ್ನ ಓಡಿಬೇಕು ಒಬ್ಬನ್ನ ಮಾಡಬೇಕು ಅಂತ ಬಂದ ಮೇಲೆ ಅವನು ಯಾರು ಎಂತಂದು ಕೇಳಿ ಓಡ್ತಾನಲ್ಲ ಅವನು ಗಾಂಡವನು ಅವನೊಂದು ಮನುಷ್ಯನೇ ಅಲ್ಲ ಮಾಡಿದ್ದಾನೆ ದಾಂಡು ಕೆಲಸ ಮಾಡಿಬಿಟ್ಟಿದ್ದಾರೆ ಇನ್ನು ಮೇಲೆ ಮಾಡಬಾರ್ದನಕ್ಕೆ ಇದು ಇಬ್ಬರು ತೋರಿಸಿರೋದು ಈಗ ಹೆಣ್ಮಕ್ಳು ಹೊಡೆದಿದಾರಲ್ಲ ಇನ್ನು ಮುಂದಕ್ಕೆ ನಮ್ಮ ಇಂಡಿಯಾದಲ್ಲಿ ಅವ್ರ ಕೈ ಮಡಕ್ಬೇಕಂದ್ರೆ ಒಂದಕ್ಕೆ ಸಾವಿರ ಸರಿ ಯೋಚನೆ ಮಾಡಬೇಕು ಅಯ್ಯೋ ನಮ್ಮ ಮಡಕುಬಿಟ್ರೆ ನಮ್ಮ ದೇಶ ಹಾಲಾಗ ನಮ್ಮವ್ರು ಇರ್ತಾರ ಇಲ್ವ ಅಂದ್ಬಿಟ್ಟು ಅವ್ನು ಯೋಚನೆ ಮಾಡ್ಕೊಂಡು ಒಳಗಡೆ ಬರಬೇಕು ಅದು ಆಗ್ಬಿಟ್ಟಿದೆ ಇನ್ನು ಮುಂದೆ ಆಗಕ್ಕೆ ಬಿಡಲ್ಲ ಒಂದು ಐದಾರು ದಿವಸ ಮುಂಚೆ ನಾವು ನಮ್ಮ ಸ್ನೇಹಿತರೆಲ್ಲ ಮಾತಾಡ್ತಾ ಇದ್ವಿ ಏನಂತ ನರೇಂದ್ರ ಮೋದಿ ಬಂದ್ಬಿಟ್ಟು ವಿಶ್ವಕ್ಕೆ ಗುರುನಬಿಟ್ಟು ಹೇಳ್ತಾ ಇದಾರೆ ನಮ್ಮವ್ರನ್ನ ಬಂದು ಒಳಗಡೆನ ಬಂದು ಹೊಡೆದ್ಬಿಟ್ಟು ಹೋಗೋರೆ ಈ ಯಾರಿ ವಿಶ್ವ ವಿಶ್ವಗುರು ಹಾಕ್ತಾರೆ ಇವರು ಹೆಂಗೆ ಹಾಕ್ತಾರೆ ಇವರು ಆಗಲ್ಲ ಬಟ್ ಪಾಕಿಸ್ತಾನ ಮೇಲೆ ಹೊಡೆದ್ರೆ ಹಂಡ್ರೆಡ್ ಪರ್ಸೆಂಟು ಅವ್ರು ವಿಶ್ವಗುರು ಹಾಕ್ತಾರೆ ಏನಕ್ಕೆಂದ್ರೆ ನಮ್ಮವ್ರನ್ನ ಒಬ್ಬರನ್ನ ಹೊಡೆದ್ರು ಕೂಡ ನಾವು ಬಿಡೋಲ್ಲ ಅಂದ್ಬಿಟ್ಟು ಒಂದು ಗೆತ್ತಿರುತ್ತೆ ಒಂದು ಶಿಸ್ತುನ್ ಇರುತ್ತೆ ಹಂಗಿಂತ ನಮ್ಮಲ್ಲಿ ಮಾತಾಡ್ತಾ ಇದ್ರಿ ನಾವು ಮಾತಾಡಿ ಇನ್ನೇನು ಐದು ದಿವಸ ಆರು ದಿವಸ ಆಗಲಿಲ್ಲ ಹೋಗಿ ಹೊಡೆದೇ ಬಂದ್ಬಿಟ್ಟು ಹೊಡೆದ್ಬಿಟ್ಟು ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬಿಟ್ಟಿದೆ ಅದರಿಂದ ಭಾರಿ ಖುಷಿಯಾಗಿದೆ ಇನ್ಮೇಲೂ ಒಬ್ಬೊಬ್ನೂ ಕೂಡ ಯೋಚನೆ ಮಾಡಬೇಕು ನಾವು ಏನು ಇದ್ರಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂದ್ಬಿಟ್ಟು ಯೋಚನೆ ಮಾಡಿ ಮುಂದಕ್ಕೆ ಹೋಗ್ಬೇಕು ನೋಡಿ ಪಾಕಿಸ್ತಾನಿಗೆ ಕುಡಿಯೋಕ್ಕೆ ನೀರಿಲ್ಲ ತಿನ್ನೋಕ್ಕೆ ಊಟನೇ ಇಲ್ಲ ಯಾರೋ ಮಾಡೋ ಕೆಲಸಕ್ಕೆ ಅಲ್ಲಿ ಅಲ್ಲಿನ ಒಳ್ಳೆ ಜನಗಳು ಇರ್ತಾರೆ ನಮ್ಗೆ ಗೊತ್ತಿಲ್ಲ ಅದಲ್ಲ ಇಲ್ಲಿ ಇವನ್ ಮಾಡೋ ಕೆಲಸಕ್ಕೆ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀರಿಲ್ಲ ಊಟಕ್ಕಿಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ ಇದೆಲ್ಲ ಯಾರಿಂದ ಆಗೋದು ಇವನ್ ಯಾವನೋ ಮಾಡೋ ಕೆಲಸಕ್ಕೆ ಎಲ್ಲಿರೋರು ಅನ್ಭಿಸ್ತಾ ಇದ್ದಾರೆ ಅದರಿಂದ ಇದೆಲ್ಲ ನೋಡ್ಬಿಟ್ಟು ಮುಂದಕ್ಕೆ ಇಂಥ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಬಾರ್ದು ಅವರು ಏನಿದೆ ಅಣ್ಣ ಅಪ್ಪ ಅಕ್ಕ ತಂಗಿ ಅಂತ ಮಾಡಿಕೊಂಡು ಬರೋದ್ಲೇ ತಿನ್ಕೊಂಡು ಹೋಗ್ಬೇಕು ನಮಗೆ ಇಂಡಿಯಾದಿಂದ ಎಪ್ಪತ್ತು ಪರ್ಸೆಂಟ್ ಹೋಗ್ತಾಯಂತೆ ಫುಡ್ಗಳು ನಮ್ಮ ಇಂಡಿಯಿಂದ ಹೋಗ್ತಾ ಅಂತೆ ನಮ್ಮ ಇಂಡಿಯಿಂದ ಹೋಗಿ ನಮ್ದು ತಿನ್ಬಿಟ್ಟು ನಮ್ಮನ್ನ ಓಡಕ್ಕೆ ಅವನ ಅವಳಗ್ ಕಲಿಸ್ತಾನೆ ಇನ್ ಏನ್ ಹಿಂದೂಗಳ ಮೇಲೆ ಕೋಪ ಹಿಂದುಗಳ ಮೇಲೆ ಮುಸ್ಲಿಮ್ ಒಬ್ಬರಿಗೆ ಏನ್ ಕೋಪ ಅಂದ್ರೆ ಸರ್ ಎಲ್ಲರ ಮೇಲೆ ನಾವು ಹೇಳಕ್ ಆಗಲ್ಲ ಈಗ ಒಂದು ಐದು ಜನ ಇರ್ತಾರೆ ನಾವು ಒಬ್ಬನ್ನ ಕರ್ಕೊಂಡು ಹೋಗಿ ಬ್ರೈನ್ ವಾಶ್ ಮಾಡ್ತಾನೆ ಏನಂತ ಒಂದು ನಡೆದೇ ಇರಲ್ಲ ನೋಡಪ್ಪ ನಮಗೆ ಇಂಡಿಯಾದಲ್ಲಿ ನಮ್ಮವ್ರಿಗೆ ತುಂಬ ತೊಂದರೆ ಕೊಡ್ತಾರೆ ನಮ್ಮನ್ನು ಬಿಡಲ್ಲ ನಮ್ಮನ್ನು ಬಾಳಕ್ಕೆ ಮಾಡೋ ಬಿಡೋಲ್ಲ ನಿನ್ನ ಹಂಗಿರ್ಬೇಕು ಹಿಂಗಿರ್ಬೇಕು ಅವ್ನು ಬ್ರೈನ್ ವಾಶ್ ಮಾಡ್ದೆ ಮಾಡ್ತಾನೆ ಅವನು ಬ್ರೈನ್ ವಾಶ್ ಮಾಡಿದ್ರೆ ಏನು ಮಾಡ್ತಾನೆ ಹೌದಾ ನಮ್ಮವ್ರಿಗೆ ಇಷ್ಟು ತೊಂದರೆ ಆಗ್ತಾ ಇದೆಯಾ ಓ ಹಂಗಂದ್ರೆ ನಾವು ಅವ್ರು ಹೇಳೋದಕ್ಕೆ ಕೇಳ್ಬೇಕಂದ್ರೆ ಅವ್ನ ಮೈಂಡ್ ಬೇರೆ ಥರ ಹೋಗುತ್ತೆ ಅದು ಹಿಂದೂ ಧರ್ಮನೇ ಯಾಕೆ ಮುಸ್ಲಿಮ್ಸ್ ಟಾರ್ಗೆಟ್ ಆಂಡ್ರೆಡ್ ಪರ್ಸೆಂಟ್ ಅದೇ ಸರ್ ಈಗ ಅವರು ಹೇಳೋವ್ರು ಬಂದ್ಬಿಟ್ಟು ಕ್ರಿಶ್ಚಿನ ಬಗ್ಗೆ ಹೇಳ್ತಾ ಇಲ್ಲ ಟಾರ್ಗೆಟ್ ಅಂದ್ರೆ ಈಗ ಸರ್ ಈಗ ಇನ್ನು ಮೇಲೆ ಏನು ಮಾಡೋಕ್ಕಾಗಲ್ಲ ಸರ್ ಇಂಡಿಯಾನಲ್ಲಿ ಹಂಡ್ರೆಡ್ ಪರ್ಸೆಂಟು ಕಷ್ಟ ಆಗುತ್ತೆ ಇದೆಲ್ಲ ಅವ್ರು ಗೊತ್ತಿದೆ ಈಗ ಮತ್ತು ಈಗ ನೀವು ನೋಡಿರ್ತೀರ ಸುಮಹಾದ್ ನೋಡಿರ್ತಾರೆ ನಿಮಗೆ ನಾವು ಹೇಳ್ಬೇಕಂತೇನಿಲ್ಲ ಅಲ್ಲ ಸಹಿಸ್ಕೊಳ್ತಾರೆ ಸರ್ ಅದು ಕೆಲವು ದಿವಸ ಮಾತ್ರ ಕೆಲವು ಟೈಮ್ ಮಾತ್ರ ಎಲ್ಲದಕ್ಕೂ ಸಹಿಸ್ಕೊಳ್ಳೋಕ್ಕಾಗಲ್ಲ ನೋಡಿ ಹಂಡ್ರೆಡ್ ಪರ್ಸೆಂಟ್ ಸರ್ ಅದನ್ನೇ ಸಹಿಸ್ಕೊಳ್ಳೋಕ್ಕಲ್ಲ ನೋಡಿ ನೀನು ಒಂದೆರಡು ಎರಡ್ದನ್ನು ತೊಗೊಳ್ತೀನಿ ಎರಡು ಎಟ್ಟು ಹೊಡೆದ್ರು ತೊಗೊಳ್ತೀನಿ ಮೂರ್ನೇ ನಿಮ್ಮ ನಮ್ಮ ತಂದೆ ಆದ್ರೂ ಬಿಡಲ್ಲ ನಾವು ಅರ್ಥ ಆಯ್ತಾ ಅದೆಲ್ಲ ಒಂದು ಟೈಮ್ ಇದೆ ಆ ಥರ ಇವರು ಸುಮಾರು ಮಾಡಿದ್ದಾರೆ ಇನ್ಮೇಲೆ ಮಾಡ್ಕೊಂಡು ಸುಮ್ಮನೆ ಇರಕ್ಕೆ ನಮ್ಮ ಕೈ ತಡಿಯೋಕ್ಕಾಗಲ್ಲ ಆಗಲ್ಲ ಅಂದ್ಬಿಟ್ಟು ಹೊಡೆದ್ರು ಅದು ಗಂಡಸ್ರಾಗ ಹೊಡೆದಿಲ್ಲ ಯಂಗ್ಸರ್ ಹೊಡೆದವ್ರ ಅದು ಅರ್ಥ ಮಾಡ್ಕೋಬೇಕು ಅವರು ಸರ್ ಈಗ ನದಿ ನೀರು ಮತ್ತು ತರಕಾರಿ ಇದಕ್ಕೆ ಇಂಡಿಯಾದ ಮೇಲೆ ಅವಲಂಬನೆ ಆಗಿದೆ ಪಾಕಿಸ್ತಾನಕ್ಕೆ ಈಗ ಈಗ ತಪ್ಪು ಈಗ ಇವೆಲ್ಲ ತಪ್ಪು ಇದೆ ಮೂಲಭೂತ ಸೌಕರ್ಯಗಳು ಒಂದೇ ದೇಶದಾಗ ಸಿಗಲ್ಲ ಈಗ ನಮ್ಮ ದೇಶದಿಂದ ಹೋಗ್ತಿದ್ದಂಥ ನದಿ ನೀರು ಆಗಿರ್ಬೋದು ತರಕಾರಿ ಆಗಿರ್ಬೋದು ರೈತರು ವಾಲಂಟ್ರಿಯಾಗಿ ನಾನು ಕಳಿಸೋದಿಲ್ಲ ಅಂತ ಹೇಳ್ತಾ ಇದ್ದರೆ ಈಗ ಅದ್ರ ಮೇಲೆ ಎಷ್ಟು ಪ್ರಭಾವ ಬೀರ್ಬೋದು ಹಂಡ್ರೆಡ್ ಪರ್ಸೆಂಟ್ ನೋಡಿ ಸರ್ ಈಗ ನನ್ನೆಲ್ಲ ಮೊನ್ನೆ ನೀವು ನಾನು ಯಾವ್ದೋ ನ್ಯೂಸ್ ಅಲ್ಲಿ ನೋಡಿದೆ ಒಂದು ಲೀಟರ್ ಹಾಲು ಮುನ್ನೂರು ರೂಪಾಯಿ ಅಂತೆ ಒಂದು ಲೀಟರ್ ಹಾಲು ಮುನ್ನೂರು ರೂಪಾಯಿ ಅಂತೆ ಪಾಕಿಸ್ತಾನಲ್ಲಿ ಒಂದು ಗೋಧಿಮೆ ಒಂದು ಕೆಜಿ ಗೋಧಿಮೆ ಬಂದು ಇನ್ನೂರ ಐವತ್ತು ರೂಪಾಯಿ ಅಂತೆ ಎಷ್ಟಿಂದ ತಗೊಳಕಾಗತ್ತೆ ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೆ ನೀವು ಅಲ್ಲಿ ಸಂಪರ್ಣ ಮಳೆಗೆ ನಿಮ್ಗೆ ಏನು ಕೆಲಸ ಇಲ್ಲ ಈಗ ನಮ್ಮಿಂದ ಇಲ್ಲಿ ಹೋಗಿದ್ರೆ ಅವ್ರಿಗೆ ಎಷ್ಟು ಐವತ್ತಿಲ್ಲ ನೂರು ರೂಪಾಯಿ ಆಗುತ್ತೆ ನಮ್ಮದು ಇಲ್ಲಿ ನಾವು ಬೆಂಗಳೂರು ಬಾಂಬೈ ಮಾರ್ಕೆಟಿಂದ ಮುಂಬೈ ಮಾರ್ಕೆಟಿಂದ ವೆಜಿಟೇಬಲ್ ತರಕಾರಿ ಎಲ್ಲ ಪಾಕಿಸ್ತಾನ ಹೋಗ್ತಾಯಿದೆ ಬಟ್ ಅಲ್ಲಿಂದ ಹೋಗಿದ್ರೆ ಐವತ್ತು ರೂಪಾಯಿ ಮಾರೋ ಐಟಮ್ನ ಇಪ್ಪತ್ತು ರೂಪಾಯ್ಗೆ ಮಾರ್ತಾರೆ ಮೂವತ್ತು ರೂಪಾಯಿ ಮಾರ್ತಾರೆ ಈಗ ಅಲ್ಲಿಂದ ಐಟಮ್ ಹೋಗೋ ತಡೆ ಆಗಿದೆ ಏನಾಗುತ್ತೆ ಐವತ್ತು ರೂಪಾಯಿ ಮಾರಿದ್ರೆ ಇನ್ನೂರು ರೂಪಾಯಿ ಮಾರಲೇಬೇಕು ಹೋಟೆಲ್ ತಿನ್ನಲೇಬೇಕಲ್ಲ ನಾವು ಮನುಷ್ಯದ ಹುಟ್ಟಿದ ಮೇಲೆ ನಾವು ಏನೂ ತಿನ್ನಲೇಬೇಕಲ್ಲ ತಿನ್ನೋಕೆ ಏನಿಲ್ಲ ಅಂದರೆ ಏನು ಮಾಡ್ತೀರಾ ಈಗ ಯಾರೋ ಮಾಡಿದ್ರಿಂದ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಅದನ್ನೇನು ಹೇಳ್ತಿರೋದು ಈಗ ಅಲ್ಲಿರೋರು ಮಾಡಿದ್ರೆ ಅವ್ರ ಕಡೆಯವರೇ ಯಾವ್ದು ಯಾರೋ ಇಲ್ಲ ಅವ್ರ ಊರ್ನವರು ಅವರವರೇ ಅವರು ಮಾಡಿರೋದು ಅವರೇ ಈಗ ಅವ್ರು ಮಾಡಿರೋದು ಬೇರೆಯವ್ರಿಗೆ ತೊಂದರೆ ಆಗ್ತಾ ಇದೆ ಅದು ಅವ್ರು ಆ ಯೋಚನೆ ಮಾಡ್ಬೇಕಲ್ಲ ಜನ ಸಾಮಾನ್ಯ ಹೌದು ಅವ್ರು ಬಿಡ್ತಲ್ಲ ಹೆಂಗ್ ಬಿಡ್ತಾರೆ ಈಗ ಒಂದು ಒಂದು ಕೆಲವು ಲೇಡೀಸ್ ಏನ್ ಹೇಳ್ತಾರೆ ನಾವು ಪಾಕಿಸ್ತಾನಲ್ಲಿ ಏನಕ್ಕೆ ನಾವು ಹುಟ್ಟಿದ್ದು ನಾವು ಹುಟ್ಟಿದ್ದೆ ತಪ್ಪಾಯ್ತು ನಾವು ಇಂಡಿಯಾನೇ ಹುಟ್ಟಿರ್ಬೋದಾಯ್ತು ದಯವಿಟ್ಟು ಮನೆ ಇಂಡಿಯಾಗೆ ಸೇರಿಸ್ಕೊಳ್ಳಿ ಅಂತ ಕೂಡ ಕೇಳ್ತಾರೆ ಅಲ್ಲಿನ ಕೆಲವರು ಇದ್ದಾರೆ ನಾವು ಎಲ್ಲರು ನೋಡಿ ಸರ್ ನಾನು ಹೇಳ್ತೇನೆ ಅಂದ್ರೆ ನಾವು ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕಾಗಲ್ಲ ಎಲ್ಲರೂ ಕೆಟ್ಟವ್ರು ಹೇಳಕ್ಕಾಗಲ್ಲ ಅಲ್ವಾ ಈಗ ಅಲ್ಲಿಂದ ಕ್ರಿಕೆಟ್ ಪ್ಲೇಯರ್ಗಳು ಆಡ್ತಾರೆ ಅವ್ರನ್ನ ನಾವು ಅಂತ ತಿಳೋಕ್ಕಾಗತ್ತ ಒಳ್ಳೆಯವರು ಇರ್ತಾರೆ ಕೆಟ್ಟವರು ಇರ್ತಾರೆ ಕೆಟ್ಟವರು ಒಳ್ಳೆಯವ್ರನ್ನ ಕೆಟ್ಟವ್ರು ಮಾಡಿಬಿಡ್ತಾರೆ ಸರ್ ಅವ್ರು ಏನಂತ ಪ್ಲಾನ್ ಪ್ಲಾನ್ ಮಾಡ್ಕೊಂಡ್ರು ವೇಸ್ಟ್ ಸರ್ ಇರೋದನ್ನ ಕಲ್ತ್ಕೊಂಡು ಮತ್ತೆ ರೋಡಕ್ಕೆ ಬರ್ತಾರೆ ಅಷ್ಟೇ ಅವ್ರು ಏನು ಮಾಡೋಕ್ಕಾಗತ್ತೆ ಫಸ್ಟ್ ನಿನಗೆ ಹೊಟ್ಟೆಗೆ ಊಟ ಮಾಡೋಕ್ಕೆ ನಿನ್ನಲ್ಲಿ ಇಲ್ಲ ನೀನು ಬಂದು ನನ್ನಲ್ಲಿ ಎಲ್ಲಿ ಏನು ಯುದ್ಧ ಮಾಡ್ತೀರಾ ಈಗ ನನ್ನ ದಿವಸ ನನ್ನ ಹತ್ರ ಬಂದು ಒಂದು ಎರಡು ದಿವಸ ಮಾಡೋಕ್ಕಾಗತ್ತೆ ಅದ್ರ ಮೇಲೆ ಏನಾಗುತ್ತೆ ಶರಣ ನಾಶ ಆಗ್ತಾ ಅಷ್ಟೇ ಸರ್ ಎಂತ ಚೀನಾ ಚೀನಾ ಎಲ್ಲಿ ಸರ್ ಸಪೋರ್ಟ್ ಬೇಕಾಗಿದೆ ಅವರು ಮಾಡ್ತಾ ಇಲ್ಲ ಯಾವಾಗ ಕೊಟ್ಟರು ಇಲ್ಲ ವಾಪಸ್ ತಗೊಂಡ್ರಿ ಸರ್ ಅದು ಹಾ ಅದು ಚೀನಾದವರು ಬರಲಿಲ್ಲ ಯಾರು ತರ್ಕಿ ಕೊಡ್ತಾರ ಅವ್ರ ಅಕ್ಕ ಪಕ್ಕ ಒಬ್ಬರು ಬಂದೇ ಬರ್ಬೇಕಲ್ಲ ಸಪೋರ್ಟ್ ಮಾಡ್ತಾರೆ ಹೌದು ಕೆಲವು ಮುಸ್ಲಿಮ್ಸ್ ಕಂಟ್ರಿ ಕೂಡ ಬಂದು ನಮ್ಮ ಇಂಡಿಯಾಗ ಸಪೋರ್ಟ್ ಮಾಡ್ತಾ ಇದಾರೆ ಪಾಕಿಸ್ತಾನ ಅವರಿಗೆ ಒಂದು ಕೆಲವು ಸಪೋರ್ಟ್ ಮಾಡ್ತಾರೆ ಇರ್ಬೋದು ನಮ್ಮ ಅದನ್ನ ಕರೆಕ್ಟ್ ನೋಡಿಲ್ಲ ಹಾ ಅದ್ರಿಂದ ನಮ್ಮ ಇಂಡಿಯಾದಾಗೆ ಸರ್ ಈಗ ನಾವು ತಪ್ಪು ಹೋಗಿದ್ರಾ ನಾವು ಹೋಗಿದ್ರ ನಾವೆಲ್ಲೇ ನಮ್ಮ ಅಂತ ನಾವೆಲ್ಲೇ ಇದ್ರಿ ನಾವೆಲ್ಲೇ ಸುತ್ಕೊಂಡು ಬರೋಕೆ ಹೆಂತಿ ಮಕ್ಕಳ ಜೊತೆಗೆ ನಾವು ಹೋಗಿದ್ರಿ ನಮ್ಮನ್ನ ಬಂದು ಓಡಿ ಅವಕಾಶ ಆಗತ್ತೆ ನಿಮ್ಗೆ ಏನೈತೆ ಹೇಳಿ ನಾವು ಬಂದು ನಿಮ್ಮ ಹತ್ರ ಬಂದ್ರೆ ನೀವು ತಾನ ನಮ್ಮನ್ನು ಬಂದು ಓಡಿರೋದು ಇಂಡಿಯಾದಲ್ಲಿರುವ ನ ಹಿಂದೂಗಳು ಎಷ್ಟೊಂದು ಚೆನ್ನಾಗಿ ಅಲ್ಲ ಸರ್ ಇಲ್ಲಿ ಇಂಡ್ಯಾದಲ್ಲಿ ಇರೋ ಅಣ್ಣ ತಮ್ಮಂದ್ರ ಥರ ಇದ್ದಾರೆ ಎಲ್ಲರು ಎಲ್ಲರೂ ತಮ್ಮಂದ್ರ ಥರ ಇದ್ದಾರೆ ನೋಡಿ ಒಬ್ಬರು ವಿಶ್ವಾಸ ಮೇಲೆ ಕರೆಕ್ಟಾಗಿದ್ದರೆ ಆ ವಿಶ್ವಾಸ ಕರೆಕ್ಟಾಗಿರುತ್ತೆ ಈಗ ನನ್ನ ಏನಿಲ್ಲ ಸರ್ ನಮ್ಮ ಮನೆಯಲ್ಲಿ ಕೂಡ ಇಟ್ಕೊಳ್ಳಿ ನಮ್ಮ ಮನೆಯಲ್ಲಿ ಕೂಡ ಇಟ್ಕೊಳ್ಳಿ ನಾವು ಒಂದು ಅನ್ನ ತಮ್ಮಂದರು ಕೂಡ ನಮ್ಮಲ್ಲಿ ಒಂದು ಏನೋ ಒಂದು ಇದಿಲ್ಲ ಅಂದರೆ ನಾನು ಹತ್ರ ಮಾತಾಡೋಲ್ಲ ನಾನು ನಮ್ಮ ಹತ್ರ ಮಾತಾಡಲ್ಲ ಹಂಗಿರೋವಾಗ ಅವರು ನಾವು ಕೆಟ್ಟವ್ರು ಅಂತ ಆಗಲ್ಲ ನಮ್ಮ ಇಂಡಿಯಾದಲ್ಲಿರೋರು ಕೆಲವರು ಯಾರೋ ಒಬ್ಬರು ಮಾಡಿದ್ರೆ ತರಲೇ ಕೆಲಸಕ್ಕೆ ಎಲ್ಲರ ಮೇಲೆ ಬರುತ್ತೆ ಅದು ಸರಿ ಹೆಸರು ನನ್ನ ಹೆಸರು ಜೈಪಾಲು